ಪಾಟೀಲ್ ಫ್ಯಾಮಿಲಿಯಲ್ಲಿ ಬರೋ ದಿನಗಳಲ್ಲಿ ಯಾರಾದ್ರೂ ಒಬ್ರು ಮಿನಿಸ್ಟರ್ ಆಗ್ತಾರೆ ಅಂತ.
ಯಾಕೆ ಆಗ್ಬಾರ್ದು? ಎಲ್ಲರೂ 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 ಅರ್ಹರಿದ್ದಾರೆ and they're all like family only. So definitely if, if party decides and if they put pressure, so there are chances there most likely could be also, I don't know.
ಸಂಪುಟ ವಿಸ್ತರಣೆ ಇದೆಯಲ್ಲ.
ಅದಕ್ಕೆ ಹೇಳಿದೆ ನಾನು ಕೂಡ. ನಾನು ಇಲ್ಲ ಡಿಫರೆನ್ಸ್ ಅದೇ ಹೇಳ್ತೀವಲ್ಲ, ಪೊಲಿಟಿಕ್ಸ್ ನಲ್ಲಿ ಕುಮಾರ್ ಸಾಹೇಬರು ಒಂದು ಜಡ್ಜ್ಮೆಂಟ್ ಕೊಟ್ಟಿದ್ರು, dissent is essence of democracy ಅಂತ. ಅಂದ್ರೆ ಭಿನ್ನಾಭಿಪ್ರಾಯಗಳು ರಾಜಕಾರಣದಲ್ಲಿ ಇವರಿಬ್ರು ಹಿಂಗೆ ಅದೇ ನಾಳೆ ಒಂದೇ ತಟ್ಟೆ ಊಟ ಮಾಡ್ತಾರೆ, ನಡ್ಕೋದ್ರೆ ಆಮೇಲೆ ಇಸ್ತ್ರಿ ಹಾಕ್ತಾರೆ ಇವ್ರು ನಡ್ಕೋದವ್ರಿಗೆ, ಅಲ್ಲದೆ ಆಗ್ತಾರೆ ಮುಂದೆ. ಅಲ್ಲ ಅಲ್ಲಿ ಇದೆಲ್ಲ ಅಲ್ಲ ಇರ್ಲಿ, ಇದು ರಾಜಕಾರಣದಲ್ಲಿ ವ್ಯತ್ಯಾಸಗಳು ಬರ್ತಿರ್ತವೆ. ಡಸಂಟ್ ಮೀನ್ that politically ನಾವೇ ಡಿವೈಡ್ ಆಗಿವಂತಲ್ಲ, ಸಮ್ ಮಟ್ಟಿಗೆ ಇರ್ಸಮರ್ಸ ಇರ್ತಕ್ಕಂಥದ್ದು ಸಾಧ್ಯತೆ ಇರ್ಬೋದು. I am assuming that ಮಾಡಿದ್ರೆ ನನ್ನ ಪ್ರಕಾರ ಇಲ್ಲ ಅಂತ ನಾನು ಹೇಳ್ತಾ ಇದ್ದೀನಿ. ಇದ್ರು ಕೂಡ ನಾವು ಹೈಕಮಾಂಡ್ ಇಲ್ಲದಾರಲ್ಲ, ಎಲ್ಲ ಪ್ರಜೆಗಳು ಸೆಟ್ ಮಾಡೇ ಮಾಡ್ತಾರೆ ಅವರಿಗೆ. ಸೆಟ್ ಮಾಡಿ ಇಳೆಯರಾಜ ಎ ಆರ್ ರೆಹಮಾನ್ ಒಂದೇ ತಟ್ಟಿಗೆ ಬಂದು ಮ್ಯೂಸಿಕ್ ಹೊಡಿತಾರೆ ನೆಕ್ಸ್ಟ್ ಎಲೆಕ್ಷನ್, ತಲೆ ಕೆಡಿಸ್ಕೊಬೇಡ. ಆ ನವೆಂಬರ್ ಕ್ರಾಂತಿ ಏನಾಗ್ತದೆ ಅಂತ ನನ್ನ ಪ್ರಕಾರ ನಿತಿನ್ ಗಡ್ಕರಿ ಸಾಹೇಬರು ಪ್ರಧಾನಮಂತ್ರಿ ಆಗ್ತಾರೆ ಅಂತ ನನ್ನ ಹಂಗ ಹೋಗಿ ಎದುರಿಸ್ಬಿಟ್ಟೆ. ನೆಕ್ಸ್ಟ್ ವೀಕ್ ಮೋಸ್ಟ್ಲಿ ಆರ್ಡರ್ ಮಾಡ್ತಾ ಇದೀವಿ. ನೀವು ಕೇಳಿದ್ ನಮ್ದೇನ್ ಲೇಬರ್ ಆಫೀಸರ್ ಏನ್ ಕರಿಬೇಕಾಗಿತ್ತಲ್ಲ, ನಮಗೆ ಸ್ವಲ್ಪ ಈ ತ್ರೀ ಸೆವೆಂಟಿ ಒನ್ ಜೆ ವಿಷಯದಲ್ಲಿ ಸ್ವಲ್ಪ ನಾವು ಲೀಗಲ್ ಒಪಿನಿಯನ್ ತಗೋಬೇಕಾಗಿ ತಗೊಂಡಿದೀವಿ. ಈಗ ಆಲ್ರೆಡಿ ಪಬ್ಲಿಕ್ ನೋಟಿಫಿಕೇಶನ್ ಆಗಿದೆ, ನೆಕ್ಸ್ಟ್ ವೀಕ್ ಎಲ್ಲ ಆಗತ್ತೆ ಕೆಲಸ ಮಾಡ್ತೀವಿ ಮಾಡ್ತೀವಿ.